ಒಂದು ಸುಬ್ಬದ ಬೆಳಗ್ಗೆ ಮಲ್ಲಿಗೇರಿ ಹಳ್ಳಿಯಲ್ಲಿ ಗೌರಮ್ಮ ಅಜ್ಜಿ ಕಾಫಿ ಕುಡಿತಾ ಕುಳಿತಿದ್ದರು. ಅಷ್ಟರಲ್ಲಿ ಬಂತು ಒಂದು ಬೆಂಗಾಲಿ ಬೆಕ್ಕು, ಹೊಳೆಯುವ ಕಣ್ಣು, ಮೃದುವಾದ ತೋಳ. ಒಂದು ಹಾಲು ಕೊಡಿ ಅಮ್ಮ, ನಾನ್ ನಿಮ್ ಭವಿಷ್ಯ ಹೇಳ್ತೀನಿ. ಅಜ್ಜಿ ನಕ್ಕು ಹೇಳಿದರು, ನಿಂಗೋ ಹಾಲು ಬೇಕಂತೆ, ನನಗೆ ಫ್ಯೂಚರ್. ಆಗ ಬೆಕ್ಕು ಎಚ್ಚರಿಸಿತು, ನೀನು ಇವತ್ತು ರಾತ್ರಿ ಪಿಜ್ಜಾ ಮಾಡ್ತೀಯಾ? ಅದ್ ತಿನ್ನೋ ಎಲ್ಲರೂ ಮಿಯೋ ಮಿಯೋ ಅನ್ನೋ ಶಾಪಕ್ಕೆ ಒಳಗಾಗ್ತಾರೆ. ಅಜ್ಜಿ ನಂಬಲಿಲ್ಲ. ಆದ್ರೆ ರಾಮು ಪಿಜ್ಜಾ ತಿಂದ ತಕ್ಷಣ ಮಿಯು. ಅಷ್ಟರಲ್ಲಿ ಇಡೀ ಊರೇ ಬೆಕ್ಕು ಭಾಷೆಯಲ್ಲಿ ಮಾತನಾಡ್ತಾ ಶುರು ಮಾಡಿದ್ರು. ಅಂಗಡಿ ಮಾಲೀಕ, ಪೂಜಾರಿ, ಪೋಸ್ಟ್ಮ್ಯಾನ್ ಎಲ್ಲರೂ ಮೇಯೋ ಮೇಯೋ. ಮತ್ತೆ ಬಂತು ಆ ಬೆಕ್ಕು ದೇವಾಲಯದ ಮೆಟ್ಟಿಲ ಮೇಲೆ. ಹೇಳಿತು, ಈ ಶಾಪ ಹೋಗಬೇಕಾದ್ರೆ ಬಿಸಿಬೇಳೆ ಬಾತ್ ಮಾಡು, ಹಸಿರು ಬಾಳೆ ಹಿಟ್ಟಿನಿಂದ. ಅಜ್ಜಿ ದೊಡ್ಡ ಹಂಡಿಯಲ್ಲಿ ಬಿಸಿಬೇಳೆ ಬಾತ್ ತಯಾರಿಸಿ ಊರಿಗೆ ತಿನ್ಸಿದರು. ಪೂಫ್! ಕರ್ಸ್ ಹೋಗಿತು. ಇವತ್ತು ಗೌರಮ್ಮ ಅಜ್ಜಿ ಹಳ್ಳಿ ಹೀರೋ, ಮೇಯೋ ಬಿರಿಯಾನಿ ಸೂಪರ್ ಸ್ಟಾರ್. ಮತ್ತು ಆ ಬೆಕ್ಕು ಒಮ್ಮೆ ವಿಂಕ್ ಮಾಡಿ ಚಂದ್ರನತ್ತ ಹಾರಿಬಿಟ್ಟಿತು.